ನಮಸ್ಕಾರ ಸ್ನೇಹಿತರೆ, ಇಂದು ವೈಕುಂಠ ದ್ವಾದಶಿ. ನಿನ್ನೆ ವೈಕುಂಠ ಏಕಾದಶಿ, ಇವತ್ತು ವೈಕುಂಠ ದ್ವಾದಶಿ. ಈ ಒಂದು ದಿನ ಮಾಡಿದ ಪುಣ್ಯ ಕಾರ್ಯಗಳು ನಮ್ಮ ಜೀವನಕ್ಕೆ ಸುಖ, ಶಾಂತಿ ಮತ್ತು ದೇವರ ಕೃಪೆ ತರುತ್ತೆ. ದ್ವಾದಶಿ ದಿನ ಏನು ಮಾಡಬೇಕು, ಏನು ಮಾಡಬಾರದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ವಿಡಿಯೋ ಎಲ್ಲಿ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲಿಗೆ ವೈಕುಂಠ ದ್ವಾದಶಿ ಅರ್ಥ ತಿಳಿಯೋಣ. ವೈಕುಂಠ ದ್ವಾದಶಿ ಅಂದರೆ ಭಗವಾನ್ ಶ್ರೀ ಮಹಾವಿಷ್ಣುವಿನ ವೈಕುಂಠ ಲೋಕದ ದ್ವಾರಗಳು ತೆರೆದಿರೋ ದಿನ ಅಂತ ನಂಬಿಕೆ. ಏಕಾದಶಿ ದಿನ ಮಾಡಿದ ಉಪವಾಸ, ಜಪ, ಭಕ್ತಿಗೆ ಈ ದ್ವಾದಶಿ ದಿನ ಸಂಪೂರ್ಣ ಫಲ ಸಿಗುತ್ತೆ. ಆದ್ದರಿಂದ ಈ ದಿನ ತುಂಬ ಪವಿತ್ರವಾದ ದಿನ ಅಂತ ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಏಕಾದಶಿ ಉಪವಾಸ ಮಾಡಿದವರು ದ್ವಾದಶಿ ದಿನ ಸೂರ್ಯೋದಯದ ನಂತರ ಪಾರಣೆ ಮಾಡಬೇಕು. ಪಾರಣೆ ಅಂದರೆ ಉಪವಾಸ ವಿಮುಕ್ತಿ ಮಾಡುವುದು. ತುಳಸಿ ಎಲೆ ಹಾಕಿದ ನೀರು, ಹಣ್ಣು ಅಥವಾ ಲಘು ಆಹಾರದಿಂದ ಪಾರಣೆ ಮಾಡಬೇಕು. ಪಾರಣೆ ಮಾಡದೆ ದಿನ ಕಳೆಯೋದ್ರಿಂದ ಏಕಾದಶಿ ಫಲ ಸಂಪೂರ್ಣ ಸಿಗೋದಿಲ್ಲ ಅಂತ ನಂಬಿಕೆ ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ದ್ವಾದಶಿ ದಿನ ಮಾಡಬೇಕಾದ ಮೂರು ಪುಣ್ಯ ಕಾರ್ಯಗಳು. ಈ ದಿನ ಮಾಡಿದ ಸಣ್ಣ ಪುಣ್ಯವೂ ದೊಡ್ಡ ಫಲ ಸಿಗುತ್ತೆ. ಏನನ್ನು ದಾನ ಮಾಡಿದರೆ ಪುಣ್ಯ ಸಿಗುತ್ತೆ ಅನ್ನೋದನ್ನು ನೋಡೋಣ. ಅನ್ನದಾನ ಮಹಾದಾನ. ದಾನದಲ್ಲಿ ಅತಿ ಮುಖ್ಯವಾದ ಹಾಗೂ ಶ್ರೇಷ್ಠವಾದ ದಾನ ಯಾವುದಾದ್ರೂ ಇದೆ ಅಂದರೆ ಮೊದಲಿಗೆ ಬರುವುದು ಅನ್ನದಾನ. ಅನ್ನದಾನ ಮಾಡುವುದರಿಂದ ಸಕಲ ಐಶ್ವರ್ಯ, ಪುಣ್ಯ ಪ್ರಾಪ್ತಿ ದೊರೆಯುತ್ತೆ. ಇದರ ಜೊತೆಗೆ ಇನ್ನೇನು ಮಾಡಬಹುದು? ಬಟ್ಟೆ, ತುಳಸಿ ಗಿಡ ಹಾಗೂ ಹಣ, ಇವುಗಳಲ್ಲಿ ಯಾವುದಾದರೂ ನಾವು ದಾನ ಮಾಡಬಹುದು. ಹಾಗೂ ವಿಷ್ಣು ನಾಮ ಜಪ ಮಾಡಬೇಕು. ಓಂ ನಮೋ ನಾರಾಯಣಾಯ ನಮಃ ಈ ಜಪವನ್ನು ತಪ್ಪದೇ ಮಾಡಿ ಸಕಲ ಐಶ್ವರ್ಯ, ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಈ ದಿನ ಯಾವ ಆಹಾರ ತಿನ್ನಬೇಕು? ಪಾರಣೆ ನಂತರ ಸರಳ ಸಾತ್ವಿಕ ಆಹಾರ ತಿನ್ನಬೇಕು. ಅಕ್ಕಿ, ಹಾಲು, ಪಾಯಸ, ಹಣ್ಣುಗಳು ಒಳ್ಳೆಯದು. ದ್ವಾದಶಿಯಂದು ಮಾಡಿದ್ದ ದಾನ ಸಕಲ ಪುಣ್ಯಕೋಟಿ ಫಲ ಸಿಗುತ್ತೆ. ವೈಕುಂಠ ದ್ವಾದಶಿ ದಿನ ಮಾಡಿದ ದಾನ 1000 ಪಟ್ಟು ಫಲ ಕೊಡುತ್ತೆ ಅನ್ನೋದನ್ನು ನಮ್ಮ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಲಾಗಿದೆ. ಈ ದಿನ ವಿಷ್ಣು ಭಕ್ತಿಗೆ ಇರುವ ಶಕ್ತಿ ಅಷ್ಟಿಷ್ಟಲ್ಲ. ಈ ದಿನ ವಿಷ್ಣು ಸಹಸ್ರನಾಮ, ನಾರಾಯಣ ಕವಚ ಭಜನೆ ಕೇಳಿದರೆ ಮನಸ್ಸಿಗೆ ಅಪಾರ ಶಾಂತಿ ಸಿಗುತ್ತೆ. ನೆಗೆಟಿವಿಟಿ ದೂರವಾಗಿ ಮನೆ ತುಂಬ ಪಾಸಿಟಿವ್ ಎನರ್ಜಿ ಬರುತ್ತೆ.
ಹೊಸ ವರ್ಷದ ಮೊದಲ ಪುಣ್ಯ ಕಾರ್ಯವಾಗಿ ಏನೇನು ಮಾಡಬೇಕು ಅಂತ ಕೂಡ ತಿಳಿಯೋಣ ಬನ್ನಿ. ಹೊಸ ವರ್ಷ ಆರಂಭದಲ್ಲಿ ವೈಕುಂಠ ದ್ವಾದಶಿ ಬರೋದ್ರಿಂದ ಈ ದಿನ ಮಾಡಿದ ಪ್ರಾರ್ಥನೆ ಪೂರ್ಣ ವರ್ಷಕ್ಕೆ ಶುಭಾರಂಭ ಕೊಡುತ್ತೆ. ದೇವರ ಹೆಸರು ನೆನೆಸಿ ಒಳ್ಳೆ ಸಂಕಲ್ಪ ಮಾಡಿದರೆ ಜೀವನದ ದಾರಿಯೇ ಸುಂದರವಾಗುತ್ತೆ. ವೈಕುಂಠ ದ್ವಾದಶಿ ದಿನ ಭಕ್ತಿಯಿಂದ ಮಾಡಿದ ಒಂದು ಸಣ್ಣ ಕಾರ್ಯವು ನಮ್ಮ ಜೀವನದಲ್ಲಿ ದೊಡ್ಡ ಬದಲಾವಣೆ ತರುತ್ತೆ. ಒಂದು ದಿನದ ಭಕ್ತಿ, ಒಂದು ಕ್ಷಣದ ಪ್ರಾರ್ಥನೆ ನಮ್ಮ ಜೀವನದ ದಾರಿಯನ್ನೇ ಬದಲಾಯಿಸಬಹುದು. ವೈಕುಂಠ ದ್ವಾದಶಿ ದಿನ ಭಕ್ತಿಯಿಂದ ಮಾಡಿದ ಸಣ್ಣ ಕಾರ್ಯವು ದೇವರ ದೊಡ್ಡ ಅನುಗ್ರಹ ತರುತ್ತೆ. ಒಂದು ದಿನದ ಭಕ್ತಿ, ಒಂದು ಕ್ಷಣದ ಪ್ರಾರ್ಥನೆ ಇಡೀ ನಮ್ಮ ಜೀವನವನ್ನೇ ಬದಲಾಯಿಸಬಹುದು. ಈ ಪವಿತ್ರವಾದ ವೈಕುಂಠ ದ್ವಾದಶಿ ದಿನ ಒಳ್ಳೆಯ ಸಂಕಲ್ಪ ಮಾಡಿಕೊಳ್ಳಿ, ಖಂಡಿತ ನೆರವೇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.